ಎಲ್ಲರಿಗೂ ನಮಸ್ಕಾರ. Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ Umesh Pavan. ಈ ಚಿತ್ರದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದರಲ್ಲಿ ಏನು ನಿಮಗೆ ಈ ಸ್ಕ್ವಯರ್ ಶೇಪಲ್ಲಿದೆ, ಈ ಒಂದು ನೀಲಿ ಬಣ್ಣದಲ್ಲಿ ಇರುವಂತಹ ಈ ಒಂದು ಶೇಪ್, ಇದು ನೀವು ವಾಸ ಮಾಡುವಂಥ ಮನೆ ಅಂತ ತಿಳ್ಕೊಳ್ಳಿ. ಸೊ ನಿಮ್ಮ ಮನೆಯ ಮಧ್ಯಭಾಗ ಇಲ್ಲಿ ಏನು ನಿಮಗೆ ಈ ಒಂದು ಪಾಯಿಂಟ್ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ನಾವು ಮಧ್ಯಭಾಗ, ಬ್ರಹ್ಮಸ್ಥಾನ ಅಥವಾ ಶೂನ್ಯ ಅಂತ ಕರಿತೀವಿ. ಈ ಮಧ್ಯಭಾಗದಿಂದ ನಮಗೆ ನಾವು ಯಾವಾಗ ದಿಕ್ಸೂಚಿಯನ್ನು ಆ ಒಂದು ಮಧ್ಯಭಾಗದಲ್ಲಿ ಪ್ಲೇಸ್ ಮಾಡ್ತೀವಿ, ಅಲ್ಲಿಂದ ನಮಗೆ ಆ ಒಂದು compass ಡೈರೆಕ್ಷನ್ ಅಂತ ಏನು ಹೇಳ್ತೀವಿ, ಆ ಒಂದು ನೀಡಲ್ ಬಂದು ಎಕ್ಸಾಕ್ಟ್ ಉತ್ತರ ದಿಕ್ಕನ್ನು ನೋಡುತ್ತೆ. ಸೊ ಆ ಒಂದು ಮ್ಯಾಗ್ನೆಟಿಕ್ ಆ compass ಏನು ನಿಮಗೆ ಡೈರೆಕ್ಷನ್ ಉತ್ತರ ದಿಕ್ಕನ್ನು ತೋರಿಸುತ್ತೋ ಅಲ್ಲಿಂದ ನಾವು ಉತ್ತರ ದಿಕ್ಕಂತ ಮಾರ್ಕ್ ಮಾಡ್ಕೊತೀವಿ. ಸೊ ಇಲ್ಲಿ ನೀವು ಚಿತ್ರದಲ್ಲಿ ತೋರಿಸೋ ಪ್ರಕಾರ ಒಂದೊಂದು ದಿಕ್ಕು ಯಾವ ಎಷ್ಟು ಡಿಗ್ರಿಗಳಲ್ಲಿ ಬರುತ್ತೆ ಅನ್ನೋದನ್ನ ನೋಡೋಣ. ಸಾಧಾರಣವಾಗಿ ತುಂಬ ಜನ ಏನಂತಾರೆ ಅಂತಂದ್ರೆ ಉತ್ತರ ದಿಕ್ಕು ಅಂತಂದ್ರೆ 0 ಡಿಗ್ರಿ ಅಂತ ಹೇಳ್ತಾರೆ. ಇಲ್ಲಿ ನೀವು ಚಿತ್ರದಲ್ಲಿ ಕ್ಲಿಯರ್ ಆಗಿ ನೋಡ್ತಾ ಇರ್ಬೋದು. ಉತ್ತರ ದಿಕ್ಕು ಶುರುವಾಗುವಂತಹ ಡಿಗ್ರಿ ಬಂದು 337 ಡಿಗ್ರಿ 5 ನಿಮಿಷದಿಂದ 22 ಡಿಗ್ರಿ 5 ನಿಮಿಷದವರೆಗೆ ಒಟ್ಟಾರೆಯಾಗಿ 45 ಡಿಗ್ರಿಗಳು ಉತ್ತರ ದಿಕ್ಕನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಈ ಉತ್ತರ ದಿಕ್ಕು ಅನ್ನುವಂಥದ್ದು ಒಂದು ಎನರ್ಜಿ ಝೋನ್ ಅಂತ ಹೇಳ್ತೀವಿ. ಸೊ ಈ ಡೈರೆಕ್ಷನ್ ಅಲ್ಲಿ ಏನೇನು ಆಕ್ಟಿವಿಟಿ ಮಾಡಬೇಕು ಅನ್ನೋದನ್ನ ಮುಂದಿನ ಒಂದು ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಪ್ರಸ್ತುತವಾಗಿ ಒಂದೊಂದು ವಲಯ ಎಷ್ಟೆಷ್ಟು ಡಿಗ್ರಿಗಳು ಬರುತ್ತೆ ಅನ್ನೋದನ್ನ ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊತೀರಾ. ಸೊ 337 ಡಿಗ್ರಿ 5 ನಿಮಿಷದಿಂದ 22 ಡಿಗ್ರಿ 5 ನಿಮಿಷದವರೆಗೆ ಉತ್ತರ ದಿಕ್ಕು ಹರಡಿದೆ. ಸೊ ನಿಮ್ಮ ಮನೆಯ ಮಧ್ಯಭಾಗ ಅಂತ ಏನು ಕರಿತೀವಿ, ಈ ಮಧ್ಯಭಾಗದಿಂದ ಉತ್ತರ ದಿಕ್ಕು ಒಟ್ಟಾರೆಯಾಗಿ 45 ಡಿಗ್ರಿಗಳಷ್ಟಿದೆ. ಇದನ್ನ ನಾವು compass ಅನ್ನ ಬಳಸಿ ಉತ್ತರ ದಿಕ್ಕು ಎಷ್ಟು ಡಿಗ್ರಿಯಿಂದ ಎಷ್ಟು ಡಿಗ್ರಿವರೆಗೆ ಇದೆ ಅಂತ ನಾವು ಲೆಕ್ಕಾಚಾರ ಮಾಡ್ತೀವಿ. ಇದಾದ ಮೇಲೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಮತ್ತೆ ಮಧ್ಯಭಾಗದಿಂದ ಇದೇನು ನಿಮ್ಗೆ ಬ್ರಹ್ಮಸ್ಥಾನ ಅಂತ ಹೇಳಿದ್ನಲ್ಲ ಈ ಪಾಯಿಂಟು, ಇಲ್ಲಿಂದ ಹಿಡಿದು ಈಶಾನ್ಯ ವಲಯ ಎಷ್ಟು ಡಿಗ್ರಿ ಇದೆ ಅಂತ ನೋಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಉತ್ತರ ಇಲ್ಲಿ 22 ಡಿಗ್ರಿ 5 ನಿಮಿಷಕ್ಕೆ ಕೊನೆಯಾಗಿದೆ. ಅಲ್ಲಿಂದ ನಿಮಗೆ ಈಶಾನ್ಯ ಶುರುವಾಗುತ್ತೆ. ಸೊ 22 ಡಿಗ್ರಿ 5 ನಿಮಿಷದಿಂದ 67 ಡಿಗ್ರಿ 5 ನಿಮಿಷದವರೆಗೆ ಈಶಾನ್ಯ ದಿಕ್ಕು ವ್ಯಾಪಿಸಿದೆ. ಇದು ಒಂದು ಎನರ್ಜಿ ಝೋನ್ ಅಂತ ಕರಿತೀವಿ. ಸೊ ಈ ಒಂದು ಡಿಗ್ರಿಯಲ್ಲಿ ಸಾಮಾನ್ಯವಾಗಿ ಜನ ಯಾವ ಥರ ಹೇಳ್ತಾರೆ ಅಂದರೆ ಈಶಾನ್ಯ ಅಂದರೆ 45 ಡಿಗ್ರಿ ಅಂತಷ್ಟೇ ಹೇಳ್ತಾರೆ. ಆದರೆ 45 ಡಿಗ್ರಿಯಲ್ಲಿ ಈಶಾನ್ಯ ಇದ್ದರೂ ಸಹ ಅದು ಎಷ್ಟು ಡಿಗ್ರಿಗಳನ್ನು ವ್ಯಾಪಿಸಿದೆ ಅನ್ನೋದನ್ನ ನೋಡಬೇಕಾದ್ರೆ ಈ ಒಂದು ಲೆಕ್ಕಾಚಾರ ಬಹಳ ಮುಖ್ಯ ಆಗುತ್ತೆ. ಸೊ 22 ಡಿಗ್ರಿ 5 ನಿಮಿಷದಿಂದ 67 ಡಿಗ್ರಿ 5 ನಿಮಿಷದವರೆಗೆ ಈಶಾನ್ಯ ದಿಕ್ಕು ವ್ಯಾಪಿಸಿದೆ. ಇದನ್ನ ನಾವು ಬ್ರಹ್ಮಸ್ಥಾನದಿಂದಲೇ ನೋಡ್ತೀವಿ.
ಇದಾದ್ಮೇಲೆ ನೆಕ್ಸ್ಟ್ ಬರುವಂಥ ಪೂರ್ವ ದಿಕ್ಕು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಪೂರ್ವ ದಿಕ್ಕು ಬಂದು 67 ಡಿಗ್ರಿ 5 ನಿಮಿಷದಿಂದ 112 ಡಿಗ್ರಿ 5 ನಿಮಿಷದವರೆಗೆ ಪೂರ್ವ ದಿಕ್ಕು ವ್ಯಾಪಿಸಿದೆ. ಜನರಲ್ ಆಗಿ ಪೂರ್ವ ಅಂತಂದ್ರೆ 90 ಡಿಗ್ರಿ ಅಂತ ಹೇಳ್ತೀವಿ. ಆದರೆ ಪೂರ್ವ ದಿಕ್ಕು ಎಷ್ಟು ಡಿಗ್ರಿಗಳಲ್ಲಿ ವ್ಯಾಪಿಸಿದೆ ಅನ್ನೋದನ್ನ ನಾವು ಈ ಲೆಕ್ಕಾಚಾರದಲ್ಲಿ ಅರ್ಥ ಮಾಡ್ಕೊಬೇಕು. ಸೊ ಮನೆಯ ಮಧ್ಯಭಾಗ ಸಾರಿ ಸಾರಿ ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ಇದು ಬಂದು ನಿಮ್ಮ ಮನೆ ಅಂತ ತಿಳ್ಕೊಂಡಾಗ ಈ ಮನೆಯ ಮಧ್ಯಭಾಗದಿಂದ ಈ ಪೂರ್ವ ದಿಕ್ಕು ಅನ್ನುವಂಥದ್ದು ಕೇವಲ 90 ಡಿಗ್ರಿಯಲ್ಲಿ ಮಾತ್ರ ಬರೋದಿಲ್ಲ. ಇದು 67 ಡಿಗ್ರಿ 5 ನಿಮಿಷದಿಂದ 112 ಡಿಗ್ರಿ 5 ನಿಮಿಷದವರೆಗೆ ಈ ಪೂರ್ವ ದಿಕ್ಕು ಅನ್ನುವಂಥದ್ದು ವ್ಯಾಪಿಸಿದೆ. ಇದು ಕೂಡ ಒಂದು ಎನರ್ಜಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದಾದ್ಮೇಲೆ ಆಗ್ನೇಯ ದಿಕ್ಕು. ಈ ಆಗ್ನೇಯ ದಿಕ್ಕು 112 ಡಿಗ್ರಿ 5 ನಿಮಿಷದಿಂದ 157 ಡಿಗ್ರಿ 5 ನಿಮಿಷದವರೆಗೆ ಒಟ್ಟಾರೆಯಾಗಿ 45 ಡಿಗ್ರಿಗಳನ್ನು ವ್ಯಾಪಿಸಿದೆ. ಈ ಬ್ರಹ್ಮಸ್ಥಾನದಿಂದ ಈ ಒಂದು ಆಗ್ನೇಯ ದಿಕ್ಕನ್ನು ಗುರುತಿಸಬಹುದು. ಈ 45 ಡಿಗ್ರಿಯ ವಲಯ ಏನಿದೆ ಇದು ನಮಗೆ ಅಗ್ನಿ ತತ್ವವನ್ನು ಸೂಚನೆ ಮಾಡುವಂತಹ ಎನರ್ಜಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇದಾದ್ಮೇಲೆ ಬರುವಂತಹ ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕು ಅಂತ ಹೇಳಿದ ತಕ್ಷಣ ತುಂಬ ಜನ ಏನು ಹೇಳ್ತಾರೆ ಅಂದರೆ 180 ಡಿಗ್ರಿ ಅಂತ ಹೇಳ್ತಾರೆ ಮಧ್ಯಭಾಗದಿಂದ. ಆದರೆ ದಕ್ಷಿಣ ಅನ್ನುವಂತಹ ಒಂದು ಡೈರೆಕ್ಷನ್ ಏನಿದೆ ಆ ಒಂದು ವಲಯ ಎಷ್ಟು ಡಿಗ್ರಿಗಳನ್ನು ಕವರ್ ಮಾಡುತ್ತೆ ಅಂತ ನೋಡೋದಾದರೆ ನೋಡಿ, 157 ಡಿಗ್ರಿ 5 ನಿಮಿಷದಿಂದ 202 ಡಿಗ್ರಿ 5 ನಿಮಿಷದವರೆಗೆ ದಕ್ಷಿಣ ದಿಕ್ಕು ವ್ಯಾಪಿಸಿದೆ. ಇದನ್ನು ನಾವು ಮನೆಯ ಬ್ರಹ್ಮಸ್ಥಾನದಿಂದ ಲೆಕ್ಕಾಚಾರವನ್ನ ಮಾಡ್ತೇವೆ. ಇದಾದ್ಮೇಲೆ ನೆಕ್ಸ್ಟ್ ಬರುವಂಥದ್ದು ನೈಋತ್ಯ ದಿಕ್ಕು. ಈ ನೈಋತ್ಯ ದಿಕ್ಕು ಅಂತ ಏನು ಹೇಳ್ತೀವಿ, ಇದು 202 ಡಿಗ್ರಿ 5 ನಿಮಿಷದಿಂದ 237 ಡಿಗ್ರಿ 5 ನಿಮಿಷದವರೆಗೆ ಈ ನೈಋತ್ಯ ವಲಯವು ವ್ಯಾಪಿಸಿದೆ. ಇದು 45 ಡಿಗ್ರಿಗಳನ್ನು ಒಳಗೊಂಡಿದೆ. ಇದಾದ್ಮೇಲೆ ನೆಕ್ಸ್ಟ್ ಬರುವಂಥದ್ದು ಪಶ್ಚಿಮ ದಿಕ್ಕು. ಪಶ್ಚಿಮ ದಿಕ್ಕು ಅಂತ ಬಂದ ತಕ್ಷಣ 270 ಡಿಗ್ರಿ ಅಂತ ಹೇಳ್ತೀವಿ. ಆದರೆ ಈ ಪಶ್ಚಿಮ ದಿಕ್ಕು 45 ಡಿಗ್ರಿಗಳನ್ನು ಒಳಗೊಂಡಿದೆ. ಅದರಲ್ಲಿ 237 ಡಿಗ್ರಿ 5 ನಿಮಿಷದಿಂದ 292 ಡಿಗ್ರಿ 5 ನಿಮಿಷದವರೆಗೆ ಈ ಪಶ್ಚಿಮ ದಿಕ್ಕು ವ್ಯಾಪಿಸಿದೆ. ಇದು ಒಂದು ಎನರ್ಜಿ ಝೋನ್ ಅಂತ ಬರುತ್ತೆ. ಒಟ್ಟಾರೆಯಾಗಿ ಇದು ಸಹ 45 ಡಿಗ್ರಿಗಳನ್ನು ಒಳಗೊಂಡಿದೆ. ಇದಾದ ನಂತರ ಬರುವಂಥದ್ದು ವಾಯುವ್ಯ ದಿಕ್ಕು. ಈ ವಾಯುವ್ಯ ದಿಕ್ಕು ಅನ್ನುವಂಥದ್ದು 292 ಡಿಗ್ರಿ 5 ನಿಮಿಷದಿಂದ 337 ಡಿಗ್ರಿ 5 ನಿಮಿಷದವರೆಗೆ ಈ ಒಂದು ವಾಯುವ್ಯ ದಿಕ್ಕು ವ್ಯಾಪಿಸಿದೆ. ಹೀಗೆ ಒಟ್ಟಾರೆಯಾಗಿ 8 ದಿಕ್ಕುಗಳು: ಉತ್ತರ, ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ. ಹೀಗೆ ಒಟ್ಟಾರೆ 8 ದಿಕ್ಕುಗಳು 8 ವಲಯಗಳನ್ನು ಸೂಚಿಸುತ್ತದೆ ಮತ್ತು 8 ಶಕ್ತಿಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಆ ಶಕ್ತಿಗಳಿಗೆ ಅನುಗುಣವಾಗಿ ನಾವು ವಾಸ ಮಾಡುವಂಥ ಸ್ಥಳದಲ್ಲಿ ಆ ಪರ್ಟಿಕ್ಯುಲರ್ ಆಕ್ಟಿವಿಟಿಯನ್ನು ಆ ಪರ್ಟಿಕ್ಯುಲರ್ ಎನರ್ಜಿ ಝೋನಲ್ಲಿ ನಾವು ಮಾಡಬೇಕಾಗುತ್ತೆ. ಸೊ 8 ದಿಕ್ಕುಗಳ ಜೊತೆಗೆ ಮಧ್ಯಭಾಗ ಏನು ಹೇಳ್ತೀವಿ, ಇದನ್ನು ನಾವು ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ. ಜೊತೆಗೆ ಇದನ್ನು ನಾವು ಪಾತಾಳ ಅಂತ ಹೇಳ್ತೀವಿ. ಪಾತಾಳ ಅನ್ನುವಂಥದ್ದು ಸಹ ಒಂದು ದಿಕ್ಕನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಪಾತಾಳ ಅನ್ನುವಂಥದ್ದು ಶೂನ್ಯವನ್ನು ತೋರಿಸುತ್ತದೆ. ಅದೇ ರೀತಿ ಇದೇ ಒಂದು ಕೆಳಭಾಗದಲ್ಲಿ ಪಾತಾಳ ಅಂತ ಹೇಳ್ತೀವಿ, ಅಲ್ಲಿಂದ ಮೇಲ್ಭಾಗದಲ್ಲಿ ಬರುವಂಥದ್ದನ್ನು ನಾವು ಆಕಾಶ ತತ್ವ ಅಂತ ಹೇಳ್ತೀವಿ. ಪಂಚಭೂತಗಳಲ್ಲಿ ಆಕಾಶ ತತ್ವವು ಈ ಒಂದು ಮನೆಯ ಮಧ್ಯಭಾಗವನ್ನು ಪ್ರಸ್ತುತಪಡಿಸುತ್ತದೆ. ಸೊ ಅದೇ ಕಾರಣಕ್ಕೆ ತುಂಬ ಜನ ಹಳ್ಳಿ ಕಡೆ ಆಗಿನ ಕಾಲದಲ್ಲಿ ತೊಟ್ಟಿ ಮನೆ ಅಂತ ಕಟ್ಕೊಳ್ಳೋರು. ಮನೆಯ ಮಧ್ಯಭಾಗದಲ್ಲಿ ಖಾಲಿ ಜಾಗವನ್ನು ಕೊಡೋರು. ಅಲ್ಲಿ ನಿಮ್ಗೆ ಆಕಾಶದಿಂದ ಎನರ್ಜಿ ಮನೆಗೆ ಪಾಸ್ ಆಗೋದಕ್ಕೆ ಅನುಕೂಲ ಆಗ್ತಾ ಇತ್ತು. ಸೊ ಹೀಗೆ ಒಟ್ಟಾರೆಯಾಗಿ 8 ದಿಕ್ಕುಗಳು ಪ್ಲಸ್ ಪಾತಾಳ ಪ್ಲಸ್ ಆಕಾಶ, ಇದು ಸೇರಿ ಒಟ್ಟು 10 ದಿಕ್ಕುಗಳು. 10 ದಿಕ್ಕುಗಳು 10 ಶಕ್ತಿಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಆ ಶಕ್ತಿಗಳಿಗೆ ಅನುಗುಣವಾಗಿ ನಾವು ಮನೆಯನ್ನು ನಿರ್ಮಿಸಿಕೊಂಡರೆ ನಾವು ವಾಸ ಮಾಡುವಂಥ ಮನೆಯಲ್ಲಿ ಎನರ್ಜಿ ಫ್ಲೋ ಅನುಕೂಲವಾಗಿರುತ್ತೆ. ಪ್ಲಸ್ ಅಲ್ಲಿ ವಾಸ ಮಾಡೋವರಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವಾಗಿರ್ತಾರೆ. ಸೊ ಇವಿಷ್ಟು ವಾಸ್ತುವಿನ ಬೇಸಿಕ್ ವಿಚಾರಗಳಾಗಿವೆ. ಮುಂದಿನ ಸಂಚಿಕೆಗಳಲ್ಲಿ ಪ್ರತಿಯೊಂದು ವಲಯ ಸೂಚನೆ ಮಾಡುವಂತಹ ಎನರ್ಜೀಸ್ ಅಂತ ಏನು ಹೇಳ್ತೀವಿ, ಶಕ್ತಿ ಅಂತ ಏನು ಹೇಳ್ತೀವಿ, ಆ ಶಕ್ತಿಗಳ ಬಗ್ಗೆ ನಾವು ವಿಸ್ತಾರವಾಗಿ ತಿಳ್ಕೊಳ್ತಾ ಹೋಗೋಣ. ಸೊ ವಾಸ್ತುವಿಗೆ ಸಂಬಂಧಪಟ್ಟಂತೆ ಯಾವುದೇ ನೀವು ವಾಸ್ತು ಕರೆಕ್ಷನ್ ಆಗಿರ್ಬೋದು ಅಥವಾ ವಾಸ್ತು ಪ್ಲಾನ್ ಬೇಕು ಅಂತಂದರೆ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕ ಮಾಡಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.